ಈ ರೀತಿ ಒಂದು ರೀತಿ ಈ ರೀತಿ ಸುದ್ದಿಗಳನ್ನ ಸ್ಪ್ರೆಡ್ ಮಾಡೋ ಮುಖಾಂತರ ಪಕ್ಷದಿಂದ ಯಾರೋ ಹೊರಗೆ ಹೋಗ್ತಾ ಇದ್ದಾರೆ, ಅವ್ರು ತಡೆ ಹಿಡಿಯುವಂಥ ಕೆಲಸ ಇವತ್ತು ನಡೀತಾ ಇದೆ BJP ಯಲ್ಲಿ. ಹೀಗಾಗಿ ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ನಾನು Congress ಬಿಟ್ಟು ಮತ್ತೆ BJP ಹೋಗುವಂಥ ಪ್ರಶ್ನೆಯೇ ಇಲ್ಲ ಅಂತ ನಾ ಪದೇ ಪದೇ ಹೇಳಿದಾಗೂ ಈ ರೀತಿ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಸಾರ್ವಜನಿಕರಲ್ಲಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ಅದು ದಯವಿಟ್ಟು ಮಾಡಬೇಡಿ ಅಂತ ನಾನು ಹೇಳ್ತಾ ಇದ್ದೇನೆ. ಅವ್ರಿಗೆ
ಅಲ್ಲ ಸರ್, ಈಗೂ ನಾನು ಅವಕಾಶ ಸಿಕ್ಕರೆ ಅವ್ರ ತಂದೆಯವರೆಲ್ಲ ನಮಗೆ ಆದರ್ಶ, ಸಂಘ ಪರಿವಾರದಾಗಿಂತ ಬಂದವರು. ಅವಕಾಶ ಸಿಕ್ಕರೆ ನಾನು ವೈಯಕ್ತಿಕವಾಗಿ Jagadish Shettar ನ ಭೇಟಿಯಾಗಿ ಮಾತಾಡ್ತೀನಿ, ಬಂದರೆ ಸ್ವಾಗತ.
ನೋಡ್ರಿ, ಇನ್ನೂವರೆಗೆ ಭೇಟಿನೂ ಆಗಿಲ್ಲ, ಭೇಟಿ ಆಗುವಂಥದ್ದು ಅವಶ್ಯಕತೆಯೂ ಇಲ್ಲ. ಏನು ಅಪಮಾನ ಮಾಡಿ ಈಗ ಹೇಳಿದ್ರೆ ಒಂದು ಒಂದು ಸಣ್ಣ ಎಮ್ ಎಲ್ ಎ ಟಿಕೆಟ್ ಅಂತ ಹೇಳಿದ್ರು, ಅದೇ ಒಂದು ಸಣ್ಣ ಎಮ್ ಎಲ್ ಎ ಟಿಕೆಟ್ ಕೊಡ್ಸ್ಲಿಕ್ಕಾಗಿಲ್ಲಲ್ರಿ ನಿಮಗೆ.
ಅವರಿಗೂ ಸಿಗಲಿ.
ಅವ್ರು ಅಲ್ಲ, ಅವ್ರಿಗೆ ಸಿಕ್ಕಿಲ್ಲ. ಹೆಂಗೆ ಮಾತಾಡ್ತಂದ್ರೆ ಒಂದು ಸಣ್ಣ ಎಮ್ ಎಲ್ ಎ ಟಿಕೆಟ್ಗಾಗಿ. ಹೌದಪ್ಪ, ಒಂದು ಒಂದು ಸಣ್ಣ ಎಮ್ ಎಲ್ ಎ ಟಿಕೆಟ್ ಒಬ್ಬ ಹಿರಿಯರಿಗೆ ಕೊಡ್ಲಿಕ್ಕೆ ಆಗಿ ಸಾಕಲಿಲ್ಲ ನಿಮಗೆ. ಭಾರತೀಯ ಜನತಾ ಪಾರ್ಟಿಗೆ ಪಾರ್ಟಿ ಕಟ್ಟಿದ್ರು, ಮಾಡಿದ್ರು, ಜನಸಂಘದಿದ್ರು ಎಲ್ಲ ಹೇಳ್ತಾರೆ. ಅಂಥ ಒಬ್ಬ ವ್ಯಕ್ತಿಗೆ ಯಾವುದೋ ಒಂದು ರಿಮಾರ್ಕ್ಸ್ ಇಲ್ಲದಂಥ, ಒಂದು ಬ್ಲ್ಯಾಕ್ ಸ್ಪಾಟ್ ಇಲ್ಲದಂಥ ವ್ಯಕ್ತಿಗೆ ನೀವು ಟಿಕೆಟ್ ಡಿನೈ ಮಾಡ್ತೀರಿ ಯಾವುದೋ ಒಂದು ವೈಯಕ್ತಿಕ ಹಿತಾಸಕ್ತಿ ಸಲುವಾಗಿ. ಆ ಅಪಮಾನ ಹೇಗೆ ಸಹಿಸಬೇಕು? ಆ ಪ್ರೊಟೆಸ್ಟ್ ಮಾಡಿ ಹೊರಗೆ ಬಂದಿದ್ದೆ ನಾನು. ಈ ಅಪಮಾನ ಏನು ಮಾಡಿದ್ರಲ್ಲ, ಸ್ವಾಭಿಮಾನಕ್ಕೆ ಧಕ್ಕೆ ತಂದ್ರಲ್ಲ, ಅದಕ್ಕೆ ಪ್ರೊಟೆಸ್ಟ್ ಮಾಡಿ ನಾವು ಹೊರಗೆ ಬಂದಿದ್ದೇನೆ. ಇದನ್ನ ಅರ್ಥ ಮಾಡ್ಕೋಬೇಕು ಈಶ್ವರಪ್ಪನವರು. ಇವತ್ತಿನ ನಾಳೆ ಅವ್ರಿಗೆ ಏನಾದರೂ ಧಕ್ಕೆ ಆದರೆ ಅವಾಗ ಗೊತ್ತಾಗ್ತದೆ ಅವ್ರಿಗೆ. ಆ ಹಿನ್ನೆಲೆಯಲ್ಲಿ ಇವತ್ತೇನೋ ಹೇಳ್ಬೋದು, ಎಲ್ಲ ಪ್ರಿನ್ಸಿಪಲ್ಲು, ಅಜೆಂಡಾ, ಸಿದ್ಧಾಂತ ಎಲ್ಲ ಹೇಳ್ಬೋದು. ಆದರೆ ಆ ಸಿದ್ಧಾಂತ ನಂಬಿಕೆ ಇದ್ದಂಥ ವ್ಯಕ್ತಿಗಳನ್ನೇ ಎಲ್ಲೇ ಎಂಬತ್ತು ಕ್ರಿಮಿನಲ್ ಕೇಸ್ ಇದ್ದಂಥ ರೌಡಿ ಶೀಟನ್ನು ಟಿಕೆಟ್ ಕೊಡ್ತಾರೆ ಅಲ್ಲಿ. ಎಲ್ಲೇ ನಮ್ಮ ಖರ್ಗೆ ಅವರ ವಿರುದ್ಧ, ಪ್ರಿಯಾಂಕ ಖರ್ಗೆ ವಿರುದ್ಧ ಇವತ್ತು ಕೇಸ್ ನಡೀತಾ ಇದೆ ಅವನ ಮೇಲೆ, ಅಂಥವ್ರಿಗೆ ಕೊಡ್ತಾರೆ ಟಿಕೆಟು.
ಕಲಬುರಗಿ ಕಲಬುರಗಿ
ಬೇರೆ ಪಾರ್ಟಿಯಿಂದ ಬಂದಂಥವ್ರಿಗೆ ಮಣಿ ಹಾಕಿ ಟಿಕೆಟ್ ಕೊಡ್ತಾರೆ. ಆದರೆ ಪಾರ್ಟಿ ಕಟ್ಟಿದಂಥ ಅವರೇ ಅವರೇ ಹೇಳ್ತಾರೆ ಈಶ್ವರಪ್ಪ, ಪಾರ್ಟಿ ಕಟ್ಟಿದಂಥ ವ್ಯಕ್ತಿ ಅವ್ರ ತಂದೆಯವ್ರ ಕಾಲದಿಂದ, ಜನಸಂಘ ಕಾಲದಿಂದ ಪಾರ್ಟಿ ಕಟ್ಟಿದ್ದಾರೆ ಎಲ್ಲ ಹೇಳ್ದಂಥವ್ರು ಒಂದು ಸಣ್ಣ ಎಮ್ ಎಲ್ ಟಿಕೆಟ್ ಕೊಡ್ಸ್ಲಿಕ್ಕಾಗಿಲ್ಲಲ್ರಿ ಈಶ್ವರಪ್ಪನವರೇ.
ಆದರ್ಶ
ಮತ್ತೆ ಯಾಕೆ ಈಗ ಇವೆಲ್ಲ ಯಾಕೆ ಬೇಕು? ಪ್ರಿನ್ಸಿಪಲ್ಲು ಮಾತಾಡೋದು ಅವತ್ತು ಅಡ್ವಾನಿ, ವಾಜಪೇಯಿ ಅವತ್ತೇನು BJP ಇತ್ತಲ್ಲ, ಅದು ಉಳಿದಿಲ್ಲ ಈಗ BJP. ಅವತ್ತೇನು ಭ್ರಷ್ಟಾಚಾರ ರಹಿತವಾದಂಥ ವ್ಯವಸ್ಥೆ BJP ಒಳಗಿತ್ತು, ಅದು ಉಳಿದಿಲ್ಲ ಇವತ್ತು. ಅದ್ರ ಬಗ್ಗೆ ಆ ಸಿದ್ಧಾಂತ ಪ್ರಿನ್ಸಿಪಲ್ಗೆ ಮಾತಾಡೋದು ಬಿಟ್ಟು ಬಿಡ್ರಿ ಅಂತ ಹೇಳ್ತೀನಿ ನಾನು ಈಶ್ವರಪ್ಪನವರು.
ಸರ್, ಈಗ ಈ BJP ಆಂತರಿಕ ಕಲಹಗಳು ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಿದಾವೆ ಸರ್.
ನಾ ಯಾವಾಗಲಿಂದ ಹೇಳಕತ್ತೀನಿ, ಇದು ರಿಪೇರಿ ಮಾಡಲಾರ್ದಷ್ಟು ನಾದುರುಸ್ತಾಗಿದೆ ಅಂತೇಳಿ. ರಿಪೇರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮತ್ತೊಬ್ರು ಮತ್ತೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಕಾಲು ಹಿಡಿದು ಸಿಗ್ತಾರೆ, ಮತ್ತು ಬಹಿರಂಗವಾಗಿ ಇವತ್ತು ಟೀಕೆ ಮಾಡ್ತಾರೆ. ಯಾರು ಯಡಿಯೂರಪ್ಪ ಅವ್ರನ್ನ ಮತ್ತೊಬ್ಬರನ್ನ ಎಲ್ಲ ಟೀಕೆ ಮಾಡ್ತಾರೆ. ಮತ್ತು ಯಾರ್ಯಾರನ್ನ ಸೋಲಿಸಿದ್ರು ಅನ್ನೋದು ಟೀಕೆ ಮಾಡ್ತಾರೆ.
ಹೀಗಾಗಿ ಇದು ಬಹಿರಂಗವಾಗಿ ಯುದ್ಧ ನಡೆದಾಗ ಇನ್ನು ಪಾರ್ಟಿ ಏನು ಉದ್ಧಾರ ಆಗ್ತದೆ? ಸಾಧ್ಯನೇ ಇಲ್ಲ. ಕರ್ನಾಟಕದ BJP ಉದ್ಧಾರ ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ಈಗ ಸರ್, ಈ ಸೋಲ್ಸುವಂತ ಪ್ರವೃತ್ತಿ BJP ಗೆ ಐತೆ ಸರ್. ಈಗ ನೇರವಾಗಿ ಯತ್ನಾಳ್ ಅವರು ಆರೋಪ ಮಾಡಿದ್ರು, ಬೊಮ್ಮಾಯಿ ಅವ್ರನ್ನ ಯತ್ನಾಳ್ ಅವ್ರನ್ನ ಸೋಲ್ಸಕ್ ರೊಕ್ಕ ಕಳಿಸಿದ್ರು ಅಂತ.
ಈ ಬೊಮ್ಮಾಯಿ ಇದಕ್ಕೆ ರಿಯಾಕ್ಷನ್ ಕೊಡ್ಬೇಕು ಕರೆಯೋದು ನಿಜವಾಗಿ. ನಾನು Jagadish Shettar ಅಲ್ಲ, ಬೊಮ್ಮಾಯಿ ರಿಯಾಕ್ಷನ್ ಕೊಟ್ಟಿಲ್ಲ.
ಅಲ್ಲ ಸರ್, ಬಿ
ಕೇಳ್ರಿ, ಬೊಮ್ಮಾಯಿ ಮನೆಗೆ ಹೋಗಿ ಕೇಳ್ರಿ ನೀವು
BJP ಒಳಗೆ ಆ ಥರದ ಪ್ರವೃತ್ತಿ ಐತಿ ಸರ್.
ಅಂತ ಅದನ್ನು ಆ ಬೊಮ್ಮಾಯಿ ಹೇಳ್ಬೇಕು. ಈಗ ಯಡಿಯೂರಪ್ಪರು ಹೇಳ್ಬೇಕು, ಈ ಬೆಳಗಾವಿಗೆ ಬಂದಿರಲಿ ನೀನು ಯಾಕೆ ಏನು ಮಾತಾಡಲಿಲ್ಲ ಅದ್ರ ಬಗ್ಗೆ? ನೀವು ಮೀಡಿಯಾದವ್ರು ಕೇಳಿಲ್ಲ ಏನೋ ಅವ್ರ ಬಗ್ಗೆ,
ಯತ್ನಾಳ್ ಅವ್ರ ಬಗ್ಗೆ ಮಾತಾಡಿದ್ರೆ ನೋ ಕಮೆಂಟ್ಸ್ ಅಂತಾರೆ ಸರ್.
ಮತ್ತೆ ಇನ್ನೇನು ಮಾಡ್ಬೇಕು ಈಗ? ಈಗ ನಾನು ನೋ ಕಮೆಂಟ್ಸ್ ಅನ್ಬೇಕೀಗ. ಅವರವರ ಸ್ಟೇಟ್ಮೆಂಟ್ ಕೊಡಕತ್ತಲ್ಲ. ಈಗ ನನ್ನ ಕಡೆಯಿಂದ ಹೇಳಿಸ್ತೀನಿ ಉತ್ತರ, ಅವ್ರ ಕಡೆಯಿಂದ ಬಾಯಿ ಬಿಡಿಸಿರಲ್ಲ, ಬೊಮ್ಮಾಯಿ ಕಡೆಯಿಂದ ಬಾಯಿ ಬಿಡಿಸ್ರಿ ಈಗ.
ಈಗ ಯಡಿಯೂರಪ್ಪನವರು ಬ್ಲ್ಯಾಕ್ ಮೇಲ್ ಮಾಡಿ ಮಗನ ರಾಜ್ಯಾಧ್ಯಕ್ಷರನ್ನ ಮಾಡಿದ್ರು
ಅದನ್ನ ಅದನ್ನ ಯಡಿಯೂರಪ್ಪನ ಮಾಡ್ಯಾರಿಲ್ಲ ಅಂದ್ರೆ ಯಡಿಯೂರಪ್ಪನವ್ರು ಹೇಳ್ಬೇಕಲ್ಲ, ನಾ Jagadish Shettar ಅಲ್ಲ ಅಂದ್ ಅವ್ರು ಉತ್ತರ ಕೊಡ್ಬೇಕಲ್ಲ.
ಅಲ್ಲ ಸರ್. ನೀವು ಎಲ್ಲೋ ಒಂದ್ ಕಡೆ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಟಿಕೆಟ್ ಕೊಡ್ತಿದ್ರ ನಿಮಗೂ? ಆ ಥರದ ವ್ಯವಸ್ಥೆ ಐತೆ ಬಿ
ನೋಡ್ರಿ, ಅದ್ರ ಅದ್ರ ಬಗ್ಗೆ ನಾನು ಏನು ಆಗಿಬಿಟ್ಟಿದೆ, ಕೆಲವೊಂದು ವೈಯಕ್ತಿಕ ಹಿತಾಸಕ್ತಿ ಸಲುವಾಗಿ ಟಿಕೆಟ್ ತಪ್ಪಿಸುವಂಥದ್ದು ಆಯಿತು. ಕೆಲವೊಬ್ಬರು ವೈಯಕ್ತಿಕವಾದಂಥ ಪಕ್ಷ ಮುಖ್ಯ ಅಂತಾರ, ಪಕ್ಷವನ್ನು ಬದಿಗೊತ್ತಿ ಪಕ್ಷಕ್ಕೆ ಡ್ಯಾಮೇಜ್ ಆದರೂ ಅಡ್ಡಿ ಇಲ್ಲ ಅಂಥೇಳಿ ಕೆಲವೊಂದು ವೈಯಕ್ತಿಕ ಹಿತಾಸಕ್ತಿ ಸಲುವಾಗಿ Jagadish Shettar ರಾಜಕೀಯವಾಗಿ ಮುಗಿಸ್ಬೇಕನ್ನುವಂಥ ಕಾರಣದ ಸಲುವಾಗಿ ಅದನ್ನು ಟಿಕೆಟ್ ತಪ್ಪಿಸುವಂಥ ಕೆಲಸ ಮಾಡಿದರು. ಒಂದು ಸಣ್ಣ ಎಮ್ ಎಲ್ ಎ ಟಿಕೆಟ್, ಈಶ್ವರ ಹೇಳಿದ ಒಂದು ಸಣ್ಣ ಎಮ್ ಎಲ್ ಎ ಟಿಕೆಟ್. ಅದಕ್ಕೆ ಈ ವೈಯಕ್ತಿಕ ಹಿತಾಸಕ್ತಿ ಬಂದಾಗ ಪಕ್ಷ ನಾಶ ಆಗ್ತದೆ ಉದಾಹರಣೆ. ಮುಂದೆ ಅಸೆಂಬ್ಲಿ ಎಲೆಕ್ಷನ್ ರಿಸಲ್ಟ್ ಏನಾಯಿತು ಈಗ ಎಲ್ಲರಿಗೂ ಗೊತ್ತಿದೆ.
ಈಗ ನಿನ್ನೆ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರು ಸರ್, ಗ್ಯಾರಂಟಿಗಳೆಲ್ಲ ಘೋಷಣೆ ಆಗಿದಾವು, ಸರ್ಕಾರದ ವಿರುದ್ಧ ಬಂದು ಎಲ್ಲ BJP ಯವರು ಬೆಳಗಾವದಾಗ ಹೋರಾಟ ಮಾಡಿದ್ರು.
ಅದ್ರ ಕೆಲವರು ಇಲ್ಲೇ ಇರಲ್ಲ, ಅದರಲ್ಲಿ ಎಲ್ಲರೂ ಇಲ್ಲಿ ಬಂದರು, ಕೆಲವರು ಇರಲೇ ಇಲ್ಲ ಅಲ್ಲಿ. ಯಾರು ಬೆಳಗಿನ ಸಾಯಂಕಾಲ ಟೀಕಾ ಮಾಡ್ತಾರೆ ಅವ್ರು ಇಲ್ಲೇ ಇಲ್ಲ ಅಲ್ಲಿ.
ಅಲ್ಲ, ಅವ್ರು ನೇರವಾಗಿನೇ ಹೇಳ್ಬಿಟ್ರು ಸರ್, ನಾವು ಹೋಗೋದೇ ಇಲ್ಲ ಅಂತೇಳಿ.
ಆಯ್ತು, ಮತ್ತು ಅದನ್ನು ಅವರು ಬಾ ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡು ಅವ್ರು ಕುಂತು ನಿರ್ಧಾರ ಮಾಡಲಿ ಅದನ್ನು ತಮ್ಮ ಮನೆ. ಅದಕ್ಕೆ ನಾ ಯಾವಾಗಲೂ ಹೇಳ್ತೀನಿ, ಮೊದಲು ನಿಮ್ಮ ಮನೆ ಸರಿ ಮಾಡ್ಕೊಡ್ರಪ್ಪ ಅಂತ ಹೇಳ್ತೀನಿ ನಾವು ಫಸ್ಟ್. ಆಮೇಲೆ Congress ಬಗ್ಗೆ ನಿನ್ನೆ ಆದಂಥ ಘಟನೆ ಭಾಳ ಖಂಡನೀಯವಾದಂಥ ಘಟನೆ, ಭಾಳ ಒಂದು ಈ ರೀತಿ ಕೃತ್ಯಗಳು ನಡಿಬಾರ್ದು. ಪ್ರಜಾತಂತ್ರ ವ್ಯವಸ್ಥೆ ಇದೆ ನಮ್ಮಲ್ಲಿ. ಹಿಂದಿನ ಘಟನೆಗಳು ಪಾರ್ಲಿಮೆಂಟ್ಗೆ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಆವಾಗ ಆದ ಕಹಿ ನೆನಪು ನಮಗೆ ಇನ್ನೂ ಇದೆ. ಅಂಥದ್ರಲ್ಲಿ ಈಗ ನಿನ್ನೆ ಕೆಲವೊಂದು ಯುವಕರು ಅಲ್ಲಿ ಗ್ಯಾಲರಿಯಿಂದ ಧುಮುಕಿ ಪಾರ್ಲಿಮೆಂಟ್ಲಿ ಇನ್ನೂ ಏನು ಗೊಂದಲ ಮಾಡ್ತಿದ್ರು ಗುರ್ತಿಲ್ಲ, ಯಾರಿಗೆ ಜೀವಹಾನಿ ಮಾಡ್ತಿದ್ರು ಗುರ್ತಿಲ್ಲ. ಆದರೆ ಆ ರೀತಿಯಲ್ಲಿ ಒಳಗೆ ನುಗ್ಗಲಿಕ್ಕೆ ಮತ್ತು ಅವರಲ್ಲಿ ಒಳಗೆ ಹೋಗುವಂಥ ಪ್ರಯತ್ನ ಮಾಡಿದ್ದು, ಇದೆಲ್ಲ ಒಂದು ಸೆಕ್ಯೂರಿಟಿ ಭದ್ರತಾ ವೈಫಲ್ಯ ಅಂತ ನಾನು ಹೇಳ್ತಾ ಇದ್ದೇನೆ. ಅದಕ್ಕೆ ಇದು ಕಾರಣೀಕರ್ತರು ಯಾರು ಮತ್ತು ಯಾವ ಕಾರಣದ ಮೇಲೆ ಅದು ಒಂದು ಸಮಗ್ರ ತನಿಖೆ ಆಗಬೇಕು ಭಾಳ ಮುಖ್ಯವಾಗಿ.
ಮತ್ತು ಇದಕ್ಕೆ ಮೂಲವಾಗಿ ಕಾರಣೀಕರ್ತರು ಯಾರು, ಯಾವ ಉದ್ದೇಶದಿಂದ ಅವ್ರು ಮಾಡಿದರು, ಯಾಕಾಗಿ ಇದನ್ನು ಮಾಡಿದರು, ಏನು ಏನು ಅದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅವರಿಂದ, ಇದೆಲ್ಲ ತಿಳ್ಕೊಳ್ಳೋದು ಭಾಳ ಅವಶ್ಯ ಇದೆ. ಹೀಗಾಗಿ ಅದನ್ನು ಮೂಲ ಬೇರು ಸಹಿತ ತೆಗೆದು ಹಾಕುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಭಾಳ ಒಂದು ಕಠಿಣವಾದಂಥ ಕ್ರಮ ಕೈಗೊಳ್ಳಬೇಕಾಗ್ತದೆ. ಮತ್ತು ಭದ್ರತಾ ವೈಫಲ್ಯ ಆಗಿದ್ದು ಅದು ಬಹುಶಃ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರುವಂಥದ್ದು. ಯಾಕಪ್ಪ ಇಷ್ಟು ಒಂದು ಹೊಸದಾಗಿ ಪಾರ್ಲಿಮೆಂಟ್ ಕಟ್ಟಿದರು, ಎಲ್ಲ ಆಯಿತು, ಆದರೆ ಒಂದು ಭದ್ರತಾ ವ್ಯವಸ್ಥೆನೇ ಸರಿ ಇಲ್ಲ ಅನ್ನುವಂಥದ್ದು ಒಂದು ಅಪನಂಬಿಕೆ ಜನರಲ್ಲಿ ಬಂದರೆ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಳ್ಳುವಂಥದ್ದು ಆಗುವುದಿಲ್ಲ ಅನ್ನುವಂಥ ಒಂದು ವ್ಯವಸ್ಥೆ ನಮ್ಮ ಮನಸ್ಸಲ್ಲಿ ಬಂದರೆ ಅದು ಸಮಾಜ ಒಂದು ಕೊಲ್ಯಾಪ್ಸ್ ಆಗಲಿಕ್ಕೆ ಸಾಧ್ಯ. ಅದಕ್ಕೆ ಇದೊಂದು ಪಾರ್ಲಿಮೆಂಟ್ ಅದು ಸಿಂಬಾಲಿಕ್, ಇದು ಇಡೀ ದೇಶದ ಒಂದು ಹೃದಯ ಭಾಗ ಇದ್ದಂಥದ್ದು. ಹೀಗಾಗಿ ಇಲ್ಲಿ ಇಂಥದ್ದು ಘಟನೆ ಆಗಬಾರ್ದಾಗಿತ್ತು, ಆಗಿದ್ದು ಖಂಡಿಸ್ತಾ ಇದ್ದೇವೆ. ಅದಕ್ಕೆ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಶಿಕ್ಷೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ. ಮತ್ತು ಈ ಲೋಪದೋಷದ ಹಿಂದೆ ಹಿನ್ನೆಲೆ ಏನಿದೆ ಅನ್ನುವಂಥ ಸಮಗ್ರ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀನಿ.
ಎಚ್ಚರಿಕೆ ಗಂಟೆ ಸರ್ ಇದು.